ನನ್ನ ಮದುವೆ ಆದಾಗಿಂದ ಇಲ್ಲಿ ತನಕ ಇವತ್ತು ಸ್ಟುಡಿಯೋ ಬರೋವರೆಗೂ ಬೆಳಗ್ಗೆ ಎದ್ದು ನನ್ನ ಕಾಲು ನಮಸ್ಕಾರ ಮಾಡ್ತಾಳೆ. ನಮಸ್ಕಾರ ಮಾಡಿ, ಸ್ಟವ್ ನಮಸ್ಕಾರ ಮಾಡಿ, ದೇವ್ರ ನಮಸ್ಕಾರ ಮಾಡಿ ಬರ್ತಾಳೆ. ಆಮೇಲೆ ನನಗೆ ಬೇಜಾರಾಯಿತು ಅಂದಾಗ ನನ್ನ ಮೈಯೊತ್ತಿ ನನಗೆ ಕತೆ ಹೇಳ್ತಾಳೆ. ಯಾವ ಕತೆ ಬೇಕಾದ್ರೂ ಹೇಳ್ತಾಳೆ.
ಹ್ಞೂ
ನಾನು ಇವತ್ತು ಒಂದು ದೇವ್ರು ಹೇಳಮ್ಮ, ಸರಿ ದೇವ್ರ ಕತೆ. ಆಮೇಲೆ ಸರಿ ಇವತ್ತು ಯಾವುದೊಂದು ಸಿನಿಮಾ ಕತೆ ಹೇಳಮ್ಮ, ಸಿನಿಮಾ ಕತೆ.
ಹ್ಞೂ ಹ್ಞೂ
ಒಂದು ಹೀರೋ ಕತೆ ಹೇಳಮ್ಮ, ಹೀರೋ ಕತೆ. ಸೊ ಈ ಥರ ಕತೆಗಳು. ಆಮೇಲೆ ಈ ಥರ ದುಡ್ಡು ಪ್ರಾಬ್ಲಮ್ ಇದೆ, ಅದಕ್ಕೊಂದು ಸೆಟಪ್ ಮಾಡಿಕೊಡ್ತಾಳೆ.
ಹ್ಞೂ
ಆಮೇಲೆ ಆಯಿತು ಸ್ಟುಡಿಯೋಗೆ ಇಂಟರ್ವ್ಯೂಗೆ ಹೋಗಬೇಕು, ಈ ಬಟ್ಟೆ ಹಾಕ್ಕೊಡ್ತಾಳೆ, ಇದ್ರ ಬಗ್ಗೆ ಈ ಕ್ವಶನ್ ಕೇಳ್ತಾರೆ, ಇದನ್ನು ಮಾತಾಡಿ ಇದನ್ನು ಮಾತಾಡಿ.
ಹ್ಞೂ ಹ್ಞೂ
ಆಮೇಲೆ ಮನೆ ಏನೇ ಕಷ್ಟ ಬಂದರೂ ನಿಭಾಯಿಸ್ತಾಳೆ.
ತುಂಬ ಡಿಪೆಂಡ್ ಆಗಿದ್ದೀರಾ ನೀವು ನಿಮ್ಮ ಹೆಂಡತಿ ಮೇಲೆ.
100% ನನ್ನ ಹೆಂಡ್ತಿ ನನ್ನ ಮನೇಲಿ ಬಾಸ್, 100% ಹೆಮ್ಮೆಯಿಂದ ಹೇಳ್ಕೊತೀನಿ.
ಹಿಂಗಿದ್ರು.
ಏ ಇಲ್ಲ ಮೇಡಮ್, ಇದೆಲ್ಲ ನಡೆಯಿಲ್ಲ ಮೇಡಮ್, ಎಲ್ಲ ತಪ್ಪು ತಿಳ್ಕೊಬೇಡಿ. ಹೆಂಡ್ತಿ ಮಾತು ಯಾರು ಕೇಳ್ತಾರೆ, ಹೆಂಡ್ತಿನ ಯಾರು ಗೌರವಿಸ್ತಾರೆ, ಹೆಂಡ್ತಿಗೆ ಯಾರು ಬೆಲೆ ಕೊಡ್ತಾರೆ, ಆ ಗಂಡಸು ನಿಜವಾಗ್ಲೂ ಸಮಾಜದಲ್ಲಿ ಉತ್ತಮ ವ್ಯಕ್ತಿ ಆಗಿದೆ ಮೇಡಮ್.
ಹ್ಞೂ ಹ್ಞೂ ಹ್ಞೂ
ಅದು ನಾನೇ ಸಾಕ್ಷಿ.
ಹೌದಲ್ಲ?
ಜೊತೆಗೆ ಈ ಥರ ನಾವು ಹೆಂಡ್ತಿಗೆ ಫ್ರೀಡಮ್ ಕೊಟ್ಟಾಗ, ಗೌರವ ಕೊಟ್ಟಾಗ, ಆಮೇಲೆ ನಾವು ಅವ್ರನ್ನ ತುಂಬ ಪ್ರೀತಿ ಮಾಡಿದಾಗ ಅವರು ಅಷ್ಟೇ ಮೇಡಮ್, ಅದು ನಡ್ಕೋಬೇಕು.
ಹ್ಞೂ ಹ್ಞೂ ಹ್ಞೂ
ನನ್ನ ಹೆಂಡ್ತಿ ನನ್ನ ಪ್ರೀತಿ ಮಾಡಿದೆ, ನನ್ನ ಹೆಂಡ್ತಿ ನನಗೆ ಗೌರವ ಕೊಡ್ತೀನಿ, ಯಾರು ಕೊಡ್ತಾರೆ ಮೇಡಮ್?
ಹ್ಞೂ
ನಾನೇ ನನ್ನ ಹೆಂಡ್ತಿ ಗೌರವ ಕೊಡ್ತೀನಿ, ಯಾರು ಕೊಡ್ತಾರೆ ಹೇಳಿ?
ಹ್ಞೂ
ನಾನೇ ಯಾರು ಆಚೆ ಹೋಗ್ಬಿಟ್ಟು ನನ್ನ ಹೆಂಡ್ತಿ ಸೇ ಗುರು ಬಜಾರಿ ಗುರು, ನನ್ನ ಹೆಂಡ್ತಿ ಅಗ್ಗೆ ಗುರು ನಾನೇ ಹೇಳ್ಕೊಂಡ್ರೆ ನನ್ನ ಹೆಂಡ್ತಿ ಎಲ್ಲೋಗ್ಬೇಕು ಹೇಳಿ?
ಹ್ಞೂ ಎಕ್ಸಾಕ್ಟ್ಲಿ,
ನನ್ನ ಹೆಂಡ್ತಿ ಅವರಪ್ಪ ಅಮ್ಮ ಕೂತು ಏ ನನ್ನ ಗಂಡ ಸರಿ ಇಲ್ಲ ಅಂತ ಹೇಳಿದಾಗ ನಾನು ಎಲ್ಲೋಗ್ಬೇಕು ಹೇಳಿ ಅವಾಗ?
ಕರೆಕ್ಟ್.
ಸೊ ನನ್ನ ಹೆಂಡ್ತಿ ನಾನು ಪುಣ್ಯ ಮಾಡಿದೆ ಮೇಡಮ್, ಯಾವ ಜೀವನ ಪುಣ್ಯನೂ ಗೊತ್ತಿಲ್ಲ.
ಹ್ಞೂ
ನೀವು ಕ್ವಶನ್ ಕೇಳಿಬಿಟ್ರೆ ನಾನು ನನ್ನ ಹೆಂಡತಿ ಬಗ್ಗೆ ಎಷ್ಟು ಮಾತಾಡಿಲ್ಲ.
ಹ್ಞೂ
ನನ್ನ ಹೆಂಡ್ತಿ ಇರೋ ಕ್ಯಾರೆಕ್ಟರ್ ಇದಾರಲ್ಲ, ನಿಜವಾಗ್ಲೂ ಹೇಳ್ತೀನಿ, ಎಲ್ಲರಿಗೂ ಸಿಗಲಿ ಅಂತ ನಾನು ಕೇಳ್ಕೊತೀನಿ ಮೇಡಮ್. ಯಾಕಂದರೆ ಒಂದು ಕ್ವಶನ್ ಮಾಡಲ್ಲ, ನಾನು ಒಂದು ಕ್ವಶನ್ ಮಾಡಲ್ಲ.
ಹ್ಞೂ ಹ್ಞೂ
1 ರೂಪಾಯಿ 10 ರೂಪಾಯಿ ತಗೊಂಡು ಯಾರು ಕೊಟ್ಟರು ಯಾಕೆ ಕೊಟ್ಟೆ ಅಂತ ಕೂಡ ಕೇಳಲ್ಲ.
ಹ್ಞೂ
ಅಷ್ಟು ಇಷ್ಟು ಈ ಥರ ಕ್ಯಾರೆಕ್ಟರ್, ಪೆಕ್ಯುಲರ್ ಕ್ಯಾರೆಕ್ಟರ್ ನನ್ನ ಲೈಫಲ್ಲಿ ನೋಡಲ್ಲ, ಯಾರಿಗೂ ಸಿಗೋದಿಲ್ಲ.
ಕೋಪ ಯಾವಾಗ ಬರುತ್ತೆ ಅವ್ರಿಗೆ ಜಾಸ್ತಿ?
ಕೋಪ ನಾನು ಊಟ ಮಾಡದೇ ಇದ್ದಾಗ, ನಿದ್ದೆ ಮಾಡದೇ ಇದ್ದಾಗ, ಫೋನ್ ಜಾಸ್ತಿ ಯೂಸ್ ಮಾಡಿದಾಗ, ಅದು ಬಿಟ್ಟರೆ ಇನ್ನು ಯಾವುದಕ್ಕೂ ಕೋಪ ಬರಲ್ಲ.
ಹ್ಞೂ ಹ್ಞೂ ಹ್ಞೂ
ನೀನು ಯಾರಿಗಾದ್ರು ಇಡೀ ಮನೆಯೇ ದಾನ ಕೊಟ್ಬಿಡು, ಕೇಳಲ್ಲ.
ಕೋಪ ಬರಲ್ಲ ಅದು. ಹ್ಞೂ ಹ್ಞೂ
ಎಷ್ಟು 100 ಫಂಕ್ಷನ್ಗೆ ಹೋಗ್ತೀಯ ಹೋಗು, ಕೇಳಲ್ಲ.
ಹ್ಞೂ
ಹೊಸ ಹೊಸ ದಿವಸ ಬಟ್ಟೆ ತೊಗೋತೀಯಾ, ಒಂದು ಸತಿ ಕೇಳಲ್ಲ.
ಹ್ಞೂ ಹ್ಞೂ
ನನಗೆ ಬಟ್ಟೆ ಕೊಡ್ಸೋದು ಆಟ ಮಾಡಲ್ಲ.
ಹ್ಞೂ
ಬಟ್ ಊಟ ಮಾತ್ರ ಮಾಡಬೇಕು, ಆರೋಗ್ಯ ಚೆನ್ನಾಗಿ ನೋಡ್ಕೋಬೇಕಷ್ಟೆ.
ಹ್ಞೂ ಹ್ಞೂ ನೀವು ಅವ್ರಿಗೆ ಕೊಟ್ಟಿರುವಂಥ ಅತ್ಯುತ್ತಮ ಗಿಫ್ಟ್ ಯಾವುದು? ಮಗಳು ಅನ್ಬೇಡಿ.
ಇಲ್ಲ ಇಲ್ಲ, ನನ್ನ ಹೆಂಡ್ತಿಗೆ ನಾನು ಏನು ಕೊಡೋಕ್ಕಾಗಲ್ಲ ಮೇಡಮ್, ಬೆಲೆ ಕಟ್ಟೋಕ್ಕೆ ಆಗಲ್ಲ.
ಹ್ಞೂ
ನಿಜವಾಗ್ಲೂ ಹೇಳ್ತೀನಿ, ಹೇಳೋದಿಲ್ಲ, ನೀವು ಹೇಳೋದನ್ನು ನಂಬಲ್ಲ. ನನ್ನಷ್ಟು ಪುಣ್ಯವಂತ ಪ್ರಪಂಚದಲ್ಲಿ ಯಾರಿಲ್ಲ ಅನ್ಕೋತೀನಿ ಈ ಕಾಲದ ಈ ಒಂದು ಸಿಚುವೇಷನಲ್ಲಿ.
ಈ ಪಾಡ್ಕಾಸ್ಟಲ್ಲಿ ನಿಮ್ಮ ಹೆಂಡತಿ ಜ್ಯೋತಿ ನೋಡ್ತಾ ಇದ್ರೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಿ?
ಏನು ಹೇಳಿದೆ ಮೇಡಮ್, ನನ್ನ ಹೆಂಡ್ತಿಗೆ ನಿಜವಾಗ್ಲೂ ನನಗೊಂದು ಅವಕಾಶ ಕೊಟ್ಟರೆ ಕಾಲು ನಮಸ್ಕಾರ ಮಾಡೋಕೆ ಮಾಡ್ತೀನಿ ನಾನು. ಸರ್, ದೊಡ್ಡ ಪಬ್ಲಿಕಲ್ಲಿ ಲಕ್ಷ ಜನ ಇದ್ದರೂ ನಾನು ನಮಸ್ಕಾರ ಮಾಡ್ತೀನಿ. ಯಾಕೆಂದರೆ ಇಷ್ಟೇ ಹೇಳೋದು, ಅಂಥ ತಾಯಿನ, ಅಂಥ ಒಂದು ಕ್ಯಾರೆಕ್ಟರ್ ಹುಡುಗಿನ ಭಗವಂತ ನನಗೆ ಕೊಟ್ಟಿದ್ದಾನಲ್ವ, ಅದಕ್ಕೆ ಎರಡು ಮಾತಿಲ್ಲ ಮೇಡಮ್. ನಾನು ನೀವು ಇಷ್ಟೆಲ್ಲ ಮಾತಾಡೋದು ವೇಸ್ಟ್ ಹುಡುಗಿ ಬಗ್ಗೆ.
ಇಷ್ಟು ವರ್ಷದಾಗಿದೆ ಮೇಡಮ್, ಒಂದು ದಿವಸ ನನ್ನ ಹೆಂಡತಿ ಬೈದಿಲ್ಲ, ಒಂದು ದಿವಸ ಜಗಳ ಆಗಿಲ್ಲ, ಒಂದು ದಿವಸ ದುಡ್ಡು ಮಿಸ್ ಆಯಿತು, ಅದು ಮಿಸ್ ಆಯಿತು, ಇದು ಮಿಸ್ ಆಯಿತು, ಅನುಮಾನ ಪಡೋದಾಗಲಿ, ನಿನ್ನ ಫೋನ್ ಏನಿದೆ, ನಿಂಗೆ ಯಾರು ಜನ ಬಂದರು, ಯಾವ ಹುಡುಗಿ ಮಾತಾಡ್ತಾಯಿದ್ದೆ, ಏನು ಮಾತಾಡ್ತಾಯಿದ್ದೆ, ಈ ಥರ ಯಾವುದೋ ದರಿದ್ರ ಕ್ವಶನ್ಸ್ ನನ್ನ ಮನೆ ನನ್ನ ಕಿವಿನಲ್ಲಿ ಕೇಳಿದ್ದಾರೆ. ಕೇಳಿ ನನ್ನ ಫ್ರೆಂಡ್ಸನ್ನ ಕೇಳಿ, ನಮ್ಮ ರಿಲೇಷನ್ನ ಕೇಳಿ, ಇವತ್ತಿಗೂ ಕೇಳಿ. ನನಗೆ ಆಶ್ಚರ್ಯ, ಇಂಥ ಹೆಂಡತಿ ಭೂಮಿಲಿ ಇರಲ್ಲ ಅಂತ. ಇವತ್ತು ನಾನು ಫೋನ್ ಮಾಡಿ ಇಂಥ ಅಡುಗೆ ಬೇಕು ಅಂದರೆ ಅಂಥ ಅಡುಗೆ ರೆಡಿ ಇರ್ತದೆ.
ಆ್ಯಂಡ್ the same time ನೀವು ಕೂಡ ಒಬ್ಬ ಗಂಡನಾಗಿ ನಿಮ್ಮ ಹೆಂಡತಿಯ ಬಗ್ಗೆ ಇಷ್ಟು ಚಂದ, ಇಷ್ಟು ಗೌರವಯುತವಾಗಿ ತಾವು ಮಾತಾಡ್ತಾ ಇರೋದು ನೋಡಿದ್ರೆ ನಿಜಕ್ಕೂ ನಾನು ನಿಮ್ಮನ್ನು ತುಂಬ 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 ಅಪ್ರಿಷಿಯೇಟ್ ಮಾಡ್ತೀನಿ ಸರ್.
ಇಲ್ಲ ಮೇಡಮ್, ನಿಜವಾಗ್ಲೂ ನನಗೊಂದು ಅವಕಾಶ ಸಿಕ್ಕಿದ್ರೆ ನಾನು ಕಾಯ್ತೀನಿ. ಯಾವುದಕ್ಕೆ ಯಾವ ದೊಡ್ಡ ಅವಾರ್ಡ್ ಫಂಕ್ಷನ್ ಆಗ್ಬೋದು, ದೊಡ್ಡ ಸೆಲೆಬ್ರಿಟಿ ಫಂಕ್ಷನ್ ಕರೆದಾಗ ನನಗೇನಿಲ್ಲ ಮೇಡಮ್, ಖುಷಿ ಖುಷಿ ನನ್ನ ಹೆಂಡತಿ ಕಾಲು ಒಂದು ಸತಿ ನಮಸ್ಕಾರ ಮಾಡ್ಬೇಕಂತ ಆಸೆ. ಯಾಕಂದರೆ ಅದು ಅದು ಯಾರಿಗೂ ಸಿಗಲ್ಲ ಅದು.
ಗುಡ್.
ನಾನಂತೂ ನಿಜವಾಗ್ಲೂ ತುಂಬ ಖುಷಿಪಟ್ಟು ತುಂಬ ಎಂಜಾಯ್ ಮಾಡ್ತೀನಿ.
ತುಂಬ Convinced actually.
ಹೌದು.
ಮಗಳು
ಅಯ್ಯೋ, ಅದು ನನ್ನ ಎದು ನನ್ನ ಜೀವ ಅದು.
ಯಾರ ಥರ?
ಅದು ನನ್ನ ಥರನೇ ಸೇಮ್, ನನ್ನ ಥರನೇ ಸೇಮ್ ಅದು.
ನಿಮ್ಮ ಥರನೇ.
ಅದು ನನ್ನ ಜೀವ ಅದು.
ಹಾಂ. ಹ್ಞೂ.
ಆದರೆ ನಾನು ಹೇಳ್ತಾ ಇರೋದು ನನ್ನ ಮಗಳು, ಒಬ್ಬಳೇ ಮಗಳು.
ಒಬ್ಬಳೇ ಮಗಳಾ? ಹ್ಞೂ
ಅದು ನಂದು ಡಿಫ್ರೆಂಟ್ ಅಂತೇನಿಲ್ಲ, ಅದೇನು ಎಲ್ಲ ಮಕ್ಕಳಿಗೆ ನನ್ನ ಮಗಳು ಡಿಫ್ರೆಂಟ್, ಬಟ್ ಡಿಫ್ರೆಂಟ್ ಅದು ಅಷ್ಟೇ.
ಹ್ಞೂ ಹ್ಞೂ ಹ್ಞೂ
ಒಂದು ಇದು ಇಲ್ಲಿ ತನಕ ಅವಳು ಹುಟ್ಟಿದಾಗ ಇಲ್ಲಿ ತನಕ ನಾನು ಒಂದು ಸತಿ ಅವಳನ್ನ ಇದು ತಪ್ಪು ಮಾಡಿದ್ಯಾ ಅಂತ ಬೈದಿಲ್ಲ.
ಹ್ಞೂ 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 ಹ್ಞೂ.
ಬೈಸ್ಕೊಳ್ಳಲ್ಲ ಅವಳು, ಬೈಸ್ಕೊಳ್ಳೋದೇ ಇಲ್ಲ, ತಪ್ಪು ಮಾಡಲ್ಲ.
ನಿಮ್ಮ ಏನು ಕ್ಯಾರೆಕ್ಟರ್ ಸಹ ನಿಮ್ಮ ಮಗಳಲ್ಲಿ ಬಂದಿದೆ?
ನನ್ನ ಮಗಳಿಗೆ, ನನ್ನ ಹೆಂಡತಿಗೆ, ನನ್ನ ಮಗಳಿಗೆ, ನಮ್ಮ ಫ್ಯಾಮಿಲಿ ಎಲ್ಲರಿಗೂ ನನ್ನ ಕ್ಯಾರೆಕ್ಟರ್ ಏನಪ್ಪ ಅಂದರೆ ದಾನ ಧರ್ಮ ಮಾಡೋದು, ಸಮಾಜ ಸೇವೆ ಮಾಡೋದು, ಒಬ್ಬರಿಗೆ ಅಯ್ಯೋ ಪಾಪ ಅನ್ನೋದು, ಒಬ್ಬರ ಕಷ್ಟಕ್ಕೆ ಸ್ಪಂದಿಸ್ತೀನಿ ಅನ್ನೋದು.
ಹ್ಞೂ ಹ್ಞೂ
ಸೇಮ್ ಕ್ಯಾರೆಕ್ಟರ್ ನನ್ನ ಮಗಳಿಗೆ, ನನ್ನ ಹೆಂಡತಿಗೆ.
ಹ್ಞೂ ಹ್ಞೂ. ಏನು ಡ್ರೀಮ್ ನಿಮಗೆ ನಿಮ್ಮ ಮಗಳ ಮೇಲೆ? ಏನು ಆಕೆನ ಯಾವ ಯಾವ ಫೀಲ್ಡಲ್ಲಿ?
ನನ್ನ ಮಗ
ಯಾಕಂದರೆ ನಿಮ್ಮದು ಬೇಸಿಕಲಿ Sports ಬ್ಯಾಕ್ಗ್ರೌಂಡ್ ಆದ್ದರಿಂದ ಆ್ಯಂಡ್ ನೀವು ತುಂಬ ಅದರಲ್ಲಿ ಅಚೀವ್ ಮಾಡಿರೋದ್ರಿಂದ ನಿಮ್ಮ ಮಗಳ ಯಾವ ಲೈನಲ್ಲಿ ಹೋದರೆ ನಿಮಗೆ ಖುಷಿ ಆಗುತ್ತೆ?
ಇವತ್ತಿಗೆ ಇಂಟರ್ವ್ಯೂ ಹೋಗ್ತಾ ಇದ್ದೆ ಅಂದಾಗಪ್ಪ ನನ್ನ ಹೆಸರು ಹೇಳ್ಬೇಡ ಅಂತ ಇದ್ದಾಳೆ ಅವಳೆಲ್ಲೂ ಅವಳ ಹೆಸರು ಹೇಳೋಕ್ಕೆ ಇಷ್ಟಪಡಲ್ಲ, ಹೆಸರು ತೋರಿಸ್ಕೊಳ್ಳೋಕೆ ಇಷ್ಟಪಡಲ್ಲ.
ಹ್ಞೂ
ನಮ್ಮ ಅಪ್ಪ ರವಿ ಅಂತ ಎಲ್ಲೂ ಹೇಳ್ಕೊಳ್ಳಲ್ಲ ಅವಳು.
ಹ್ಞೂ ಹ್ಞೂ
ಯಾಕೆ ಅಂದರೆ ಅವಳು ಸಾಧನೆ ಮಾಡಿ ಅವಳು ಅಚೀವ್ಮೆಂಟ್ ಮಾಡಿದ್ಮೇಲೆ ನಾನೊಂದು ಹೇಳ್ತೀನಪ್ಪ, ಅಲ್ಲಿ ತನಕ ಹೇಳೋಕೋಬೇಡ ಅಂತೇಳಿ.
ಹ್ಞೂ. ಏನು ಗೋಲ್ಸ್ ಇಟ್ಕೊಂಡಿದ್ದಾರೆ ಅವರು ಜೀವನದಲ್ಲಿ?
ಆಲ್ಮೋಸ್ಟ್ ನನ್ನ ಪ್ರಕಾರ ನಾನು ಅಂದ್ಕೊಂಡಿದ್ದು ಗೋಲ್ ರೀಚ್ ಆಗಿದ್ದಾಳೆ ಮೇಡಮ್,
ಹ್ಞೂ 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 ಹ್ಞೂ
ರೀಚ್ ಆಗಿದ್ದಾಳೆ. ಇನ್ನೂ ಮದುವೆ ಆಗಿಲ್ಲ, ಇನ್ನೂ ಚಿಕ್ಕ ಹುಡುಗಿ. ಯಾಕಂದರೆ ಬೆಳೆಯ ಪೈರು ಮೊಳಕೆಯಲ್ಲೇ ಗೊತ್ತಾಗುತ್ತೆ ಮೇಡಮ್.
ಹ್ಞೂ
ಯಾಕಂದರೆ ನಮ್ಮ ರಿಲೇಷನ್ ಇವತ್ತು ನನಗಿನ್ನ ಜಾಸ್ತಿ ಪ್ರೀತಿ ಮಾಡ್ತಾಳೆ ಅವಳನ್ನ.
ಹ್ಞೂ ಹ್ಞೂ
ನಾನು ನಮ್ಮ ಅಪ್ಪ ಅಮ್ಮನ, ನಮ್ಮ ಅಕ್ಕ ತಂಗಿ ಎಷ್ಟು ಜನ ನೋಡ್ಕೊ, ಅದಕ್ಕೆ ಡಬಲ್ ಪ್ರೀತಿ ಮಾಡ್ತಾಳೆ.
ಹ್ಞೂ
ಅವ್ರನ್ನ ಒಂದು ತಾಯಿ ಥರ ಸಾಕ್ತಾಳೆ, ತಂದೆ ಥರ ಸಾಕ್ತಾಳೆ, ನೋಡ್ಕೋತಾಳೆ.
ಹ್ಞೂ
ಚಿಕ್ಕ ವಯಸ್ಸಾದರೂ ಯಾರೇ ಸತ್ತರು ಭುಜ ಕೊಡ್ತಾಳೆ ಮೇಡಮ್. ಹೆಣ್ಮಕ್ಳು ಸತ್ತ ಭುಜ ಕೊಡಲ್ಲ, ಹೆಣ್ಮಕ್ಳನ್ನ ಶವ ಸಂಸ್ಕಾರ ಮಾಡೋಕೆ ಮುಟ್ಟಕ್ಕೆ ಬಿಡಲ್ಲ.
ಹ್ಞೂ.
ನನ್ನ ಮಗಳು ಇವತ್ತು ಶವ ಸಂಸ್ಕಾರದಲ್ಲಿ ಭಾಗಿಯಾಗಿ ಭುಜ ಕೊಡ್ತಾಳೆ.
ಓ ಹೌದಾ?
ಹೌದು, ನಮ್ಮನೇಲಿ ಅನ್ನ ಬೈತಾ ಇರ್ತಾರೆ, ಏ ಹೆಣ್ಮಗು ಭುಜ ಕೊಡಬಾರ್ದು ಅಂತ. ಯಾಕೆ ಕೊಡಬಾರ್ದು? ಬದುಕಿದ ಚೆನ್ನಾಗಿ ಸಾಕಿರ್ತಾರೆ, ಚೆನ್ನಾಗಿ ನೋಡ್ಕೊಂಡಿರ್ತಾರೆ, ಬಟ್ಟೆ ಕೊಡಿಸಿರ್ತಾರೆ, ಊಟ ಕೊಡಿಸಿರ್ತಾರೆ. ನನ್ನ ಮಗಳು ಮುದ್ದಾಡಿದ್ದಾರೆ, ಅವ್ರು ಸತ್ತಾಗ ಯಾಕೆ ಭುಜ ಕೊಡಬಾರ್ದು? ಹೆಣ್ಮಕ್ಳು ಯಾಕೆ ಕೊಡಬಾರ್ದು?
ಕರೆಕ್ಟ್.
ಅದೊಂದು ದೊಡ್ಡ ಒಂದು ಹೇಳ್ತಾರೆ ಪುಣ್ಯದ ಕೆಲಸ ಅದು.
ಕರೆಕ್ಟ್.
ಮೊನ್ನೆ ನಮ್ಮ ಮಾವ ಒಬ್ಬರು ತಿರ್ಕೊಂಡ್ರು, ನನ್ನ ಮಗಳೆಲ್ಲ ಕಾರ್ಯ ಮಾಡಿದ, ನನ್ನ ಮಗ ಭುಜ ಕೊಟ್ಟಲು, ಗೋವಿಂದ ಅಂದು, ಇದ್ರಲ್ಲಿ ತೊಗೊಂಡೋದ್ಲು, ಚಿತೆಗೆ ಹಾಕೋದು ಎಲ್ಲ ಮಾಡಿದ್ಲು.
ಹ್ಞೂ ಹ್ಞೂ
ಎಲ್ಲರೂ ಆಶ್ಚರ್ಯದಿಂದ ನೋಡ್ತಾಯಿದ್ರು.
ಹ್ಞೂ
ನನಗೆ ತುಂಬ ಖುಷಿ, ಇಷ್ಟಪಟ್ಟು ಮಾಡೋ ಕೆಲಸ ಮಾಡು ಅಂದೆ.
ಹ್ಞೂ
ನನ್ನ ಮಗಳು ಕುದುರೆ ಓಡಿಸ್ತಾಳೆ, ಬುಲೆಟ್ ಓಡಿಸ್ತಾಳೆ, ಸ್ವಿಮ್ಮಿಂಗ್ ಮಾಡ್ತಾಳೆ, ಕಾರ್ ಓಡಿಸ್ತಾಳೆ, ಎಲ್ಲ ಓಡಿಸ್ಬಿಟ್ಟು ಹೆಣ್ಣು ಹೆಂಗಿರ್ಬೇಕು ಹಂಗಿರ್ತಾಳೆ.
ಹ್ಞೂ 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 ಹ್ಞೂ
ಅಂದರೆ ನನ್ನ ಮಗಳು ಇನ್ನೊಬ್ಬರು ಮಾದರಿ ಆಗಬೇಕು ಅನ್ನೋ ಉದ್ದೇಶ ನನಗಿತ್ತು. ನಾನು ಅದನ್ನು ಯಾರು ಇರೋದು ನಾನು ಹೇಳಿಲ್ಲ, ಅವ್ರಿಗೆಲ್ಲ ಫ್ರೀಡಮ್ ಕೊಟ್ಟಿದ್ದೆ.
ಹ್ಞೂ ಹ್ಞೂ
ಬೆಳಗ್ಗೆ ದೇವಸ್ಥಾನಕ್ಕೆ ಹೋಗ್ತಾಳೆ, ಉಪವಾಸ ಮಾಡ್ತಾಳೆ, ಏಕಾದಶಿ ಮಾಡ್ತಾಳೆ,
ಹ್ಞೂ ಹ್ಞೂ ಭಾಳ ದೇವ್ರ ದಿನರು ಜಾಸ್ತಿ ನಿಮ್ಮ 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 ಫ್ಯಾಮಿಲಿಯಲ್ಲಿ ದಿನ ಪೂಜೆ ಮಾಡ್ತೀರಿ ನೀವು?
ಎಲ್ಲ ನಮ್ಮ ಮೇಲೆ ಫುಲ್ಲು. ಹೌದು, ದಿನಾ ಪೂಜೆ, ದಿನಾ ಪೂಜೆ ಇಲ್ಲ ನಾನು ಆಚೆ ಬರೋದಿಲ್ಲ.
ಹ್ಞೂ.